ಹಾಕಿದ್ದ ಹಣ ಬರಲೇಬೇಕಾಗುತ್ತೆ ಮತ್ತು ಇನ್ನೊಂದು ಸಿನಿಮಾ ಮಾಡೋದಕ್ಕೆ ಅರುಣ್ ಅಂತ ಗೆಳೆಯರಿಗೆ ಸಾಧ್ಯ ಆಗಬೇಕು. ನೋಡಿ, ಅವರು ಎಷ್ಟು ಚೆನ್ನಾಗಿ ಅರುಣ್ ಮಾನವ ಅಂತ ಹೆಸರಿಟ್ಕೊಂಡಿದ್ದಾರೆ. ಏನಿದು ಮಾನವ? ಮಾನವ ಅನ್ನೋದು ಏನು ಗೊತ್ತಾ? ಮನುಷ್ಯ ಜಾತಿ ತಾನೊಂದೇ ವಲಂ ಅಂತ ಹೇಳಿ ಪಂಪ ಹೇಳ್ತಾನಲ್ಲ, ಇಡೀ ಮನುಷ್ಯರೆಲ್ಲ ಒಂದೇ ಅಂದ್ರೆ ಒಂದು ಹ್ಯುಮ್ಯಾನಿಟಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಲುವಾಗಿ ಅರುಣ್ ತನ್ನ ಹೆಸರು ಜೊತೆಗೆ ಮಾನವ ಅನ್ನುವ ಹೆಸರನ್ನ ಸೇರಿಸ್ಕೊಂಡಿರೋದು ಇದೆಯಲ್ಲ, ಬಹಳ ಸಂತೋಷ ಆಗುತ್ತೆ ನನಗೆ. ಇಂಥ ಯುವಕರಿಗೆ ಭವಿಷ್ಯ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ಇವ್ರು ಯಾರು ಹೇಳಿಲ್ಲ, ಆದ್ರೆ ನಾನೇ ಹೇಳ್ಬಿಡ್ತೀನಿ. ನಾನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷನಾಗಿ ನೇಮಕ ಆಗಿದ್ದೀನಿ. ಈ ನೀತಿ ಸಂಹಿತೆ ಕಳೆದ ಮೇಲೆ ಆ ಅಧಿಕಾರ ತಗೊಳ್ತೀನಿ. ನನಗೆ ಯಾವಾಗಲೂ ಒಂದು ಅನ್ನಿಸ್ತಾ ಇರ್ತದೆ, ನಾನು ಒಂದು ಸಿನಿಮಾ ಡೈರೆಕ್ಟ್ ಮಾಡಿದ್ದೀನಿ, ಕನ್ನಡ ಸಿನಿಮಾ ಜಗತ್ತಿಗೂ ಸಾಹಿತ್ಯ ಜಗತ್ತಿಗೂ ಸಂಬಂಧ ಇಲ್ವೇನೋ ಅನ್ನೋ ಅಂತರ ಇದೆ. ಹಿಂದೆ ಇತ್ತು. ಹಿಂದೆ ಕಾದಂಬರಿಗಳನ್ನ ಆಧರಿಸಿ ಪುಟ್ಟಣ್ಣ ಕಣಗಾಲ್ ಇರ್ಬೋದು, ಸಿದ್ಧಲಿಂಗಯ್ಯನವರು ಇರ್ಬೋದು, ಇವರೆಲ್ಲರೂ ಕೂಡ, ನಾಗತಿಹಳ್ಳಿ ಚಂದ್ರಶೇಖರ್ ಇರ್ಬೋದು, ಇವರೆಲ್ಲರೂ ಸಿನಿಮಾಗಳನ್ನ ಮಾಡ್ತಾ ಇದ್ರು. ಕಾದಂಬರಿಗಳನ್ನ ಆಧರಿಸಿ ಮಾಡೋದು ಅಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಪರಂಪರೆ ಇದೆಯಲ್ಲ, ಆ ಪರಂಪರೆಯನ್ನ ಒಬ್ಬ ಸ್ಕ್ರಿಪ್ಟ್ ರೈಟರೋ ಒಬ್ಬ ಚಲನಚಿತ್ರ ನಿರ್ದೇಶಕನೋ ಅರ್ಥ ಮಾಡ್ಕೊಂಡಾಗ ಅವನಿಗೆ ಇನ್ನಷ್ಟು ಶಕ್ತಿ ಬರುತ್ತೆ. ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂದ್ರೆ ನಿಮ್ಗೆ ನಮ್ಮ ತಮಿಳು ಸಿನಿಮಾಗಳು, ತಮಿಳು ಸಿನಿಮಾಗಳ ಸ್ಕ್ರಿಪ್ಟು ಹಾಡುಗಳೆಲ್ಲ ಬರೆಯೋರು ಯಾರು ಅಂದ್ರೆ ಅಲ್ಲಿನ ಪ್ರಸಿದ್ಧ ಕವಿಗಳು, ಅಲ್ಲಿನ ಪ್ರಸಿದ್ಧವಾಗಿರುವಂತ ಕವಿಗಳು. ಆಮೇಲೆ ಮಲಯಾಳಿ ಸಿನಿಮಾಗಳನ್ನ ಕಳಿಸಿ ಇದು ವಾಸುದೇವ್ ನಾಯರ್, MT Vasudev Nair ಅವರಂತಹ ಒಬ್ಬ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಮಲಯಾಳಿ ಲೇಖಕ ಸ್ಕ್ರಿಪ್ಟ್ಗಳನ್ನು ಮಾಡೋರು, ಸಿನಿಮಾ ಡೈರೆಕ್ಟ್ ಮಾಡೋರು. ನಮ್ಮಲ್ಲೂ ಕನ್ನಡ ಲೇಖಕರು ಮಾಡಿದ್ದಾರೆ, ಕಂಬಾರರು ಮಾಡಿದ್ರು, ಕಾರ್ನಾಡರು ಮಾಡಿದ್ರು, ಲಂಕೇಶ್ ಮಾಡಿದ್ರು, ಇವರೆಲ್ಲ ಕನ್ನಡ ಲೇಖಕರು ಸಿನಿಮಾಗಳನ್ನ ಮಾಡಿದ್ರು. ಆದ್ರೆ ಅವರು ಕೂಡ ಸಿನಿಮಾದ ಜನರ ಜೊತೆಗೆ ತಮ್ಮನ್ನ ಜೋಡಿಸ್ಕೊಳ್ಳದೆ ಹೋಗಿದ್ದು ಈ ಅಂತರ ಜಾಸ್ತಿ ಆಗೋದಕ್ಕೆ ಕಾರಣ ಆಗಿರ್ಬೋದು. ಅದಕ್ಕೆ ನಾನೀಗ ಒಂದು ಯೋಚನೆ ಮಾಡ್ತೇನೆ, ಇನ್ನೂ ಕಾರ್ಯಸಾಧುವೋ ಏನೋ ಗೊತ್ತಿಲ್ಲ ನನಗೆ. ನನ್ನ ಪ್ರಕಾರ ಕನ್ನಡದ ಮೊಟ್ಟ ಮೊದಲ ಸಿನಿಮಾ ನಿರ್ದೇಶಕ ಯಾರು ಅಂದ್ರೆ ನಾನು ಹೇಳೋದು 500 ವರ್ಷದ ಹಿಂದೆ ಕನ್ನಡ ಇದ್ದಂತ ಕನ್ನಡದ ಮಹತ್ವದ ಕವಿ ಕುಮಾರವ್ಯಾಸ. ಗೊತ್ತೇನಮ್ಮ? ಕುಮಾರವ್ಯಾಸ ಮಹಾಕವಿ ಕನ್ನಡದ ಮೊಟ್ಟ ಮೊದಲ ಸ್ಕ್ರಿಪ್ಟ್ ರೈಟರ್. ಅವನ ಕೈಲಿ ಏನಾದ್ರೂ ಕ್ಯಾಮ್ರಾ ಇದ್ದಿದ್ರೆ ಯಾವ ಬಾಹುಬಲಿ ಸಿನಿಮಾ ಕೂಡ ಅದ್ರ ಎದುರುಗಡೆ ಬಹಳ ದೊಡ್ಡದು ಅಂತ ಅನಿಸ್ತಿರ್ಲಿಲ್ಲ. ನಿಮ್ಗೆ ಸುಮ್ಮನೆ ಅವ್ನು ಬಂದಿದ್ದು ಒಂದೇ ಒಂದು ಸಾಲ ಹೇಳ್ತೀನಿ, 3 ಶಬ್ದ 4 ಶಬ್ದ ಇರೋದು ಗೊತ್ತಾಗತ್ತೆ ನೋಡಿ. ಬಾಹುಬಲಿ ಸಿನಿಮಾದಲ್ಲಿ ಈ ಸೈನಿಕರು ಎಲ್ಲ ಕಡೆಯಿಂದ ಬರೋದನ್ನ ತೋರಿಸ್ತಾರೆ. ಅದನ್ನ ಕುಮಾರವ್ಯಾಸ ಬರೀತಾರೆ, ಸೇನೆ ಬಂದುದು ಧರಣಿಯ ಗಲದಲ್ಲಿ. ನೋಡಿ, ಸೇನೆ ಬಂದುದು ಧರಣಿಯ ಗಲದಲ್ಲಿ. ಎಷ್ಟು ಜನ ಸೈನಿಕರು ಬಂದಿದ್ದಾರೆ ಅಂದ್ರೆ ಲೆಕ್ಕ ಹೇಳ್ತಾ ಇಲ್ಲ.
ಸೈನಿಕರು ಎಷ್ಟು ಜನ ಬಂದಿದ್ದಾರೆ, ಭೂಮಿ ಯಾವ್ಯಾವ ಎಷ್ಟು ಅಗಲ ಇದೆಯೋ ಅಷ್ಟು ಅಗಲಗಳಿಂದ ಸೈನಿಕರು ಬರ್ತಾ ಇದ್ದಾರೆ, ಅಷ್ಟು ದೊಡ್ಡ ಸೈನ್ಯ ಬರ್ತಾ ಇದೆ ಅನ್ನುವಂಥದ್ದನ್ನ ಆ ರೂಪಕದಲ್ಲಿ ಹೇಳೋದಿದೆಯಲ್ಲ. ರೂಪಕ ಅಂದ್ರೆ ಸಿನಿಮಾ ಅಂತಾನೆ. ರೂಪಕ ಅಂದ್ರೆ ಶಬ್ದದಲ್ಲಿ ಬರೆಯುವ ಚಿತ್ರ. ಅವನ ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೀತಾರೆ. ಶಬ್ದಗಳಲ್ಲಿ ಬರೆಯುವ ಚಿತ್ರವೇ ರೂಪಕ ಅಂತ ಹೇಳಿ. ಹಾಗಾಗಿ ಕುಮಾರವ್ಯಾಸ ನನ್ನ ಪ್ರಕಾರ, ಬೇರೆಯವರು ಯಾರು ಒಪ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನನ್ನ ಪ್ರಕಾರ ಕನ್ನಡದ ಮೊಟ್ಟ ಮೊದಲ ಸ್ಕ್ರಿಪ್ಟ್ ರೈಟರ್ ಮತ್ತು ನಿರ್ದೇಶಕ. ಅವನ ಹೆಸರಲ್ಲಿ ಸಾಹಿತ್ಯ ಅಕಾಡೆಮಿಯಿಂದ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಸಾಹಿತ್ಯ ಪರಿಷತ್ತಾಗ್ಲಿ, ಸಾಹಿತ್ಯ ಅಕಾಡೆಮಿಗಳಾಗ್ಲಿ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಸಂಸ್ಥೆಗಳಾಗ್ಲಿ ಸಿನಿಮಾದವ್ರನ್ನೂ ಹತ್ರ ಬಿಟ್ಕೊಂಡಿಲ್ಲ. ನೀವು ಗಮನಿಸಿರ್ಬೋದು ಇದನ್ನ. ಸಾಹಿತ್ಯ ಪರಿಷತ್ ಅವ್ರು ಬಿಟ್ಕೊಳ್ತಾರೆ. ಹೇಗಂತಂದ್ರೆ ಸಮ್ಮೇಳನಗಳಲ್ಲಿ ಅವ್ರಿಗೊಂದು ಸನ್ಮಾನ ಮಾಡ್ಬಿಟ್ಟು ಕಳಿಸ್ಬಿಡೋದು ಅಷ್ಟೇ. ಅವ್ರದ್ದು ನಿಮ್ದು ಏನಪ್ಪ ಅಭಿಪ್ರಾಯ, ನಿಮ್ಗೂ ಸಾಹಿತ್ಯಕ್ಕೂ ಏನ್ ಸಂಬಂಧ, ಇದೆಲ್ಲ ಏನು ಕೇಳೋದೇ ಇಲ್ಲ. ಹಾಗಾಗಿ ಕುಮಾರವ್ಯಾಸನ ಹೆಸರಲ್ಲಿ ಒಬ್ಬ ಬೆಸ್ಟ್ ಸ್ಕ್ರಿಪ್ಟ್ ರೈಟರ್ಗೆ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯನ್ನ, ರಾಜ್ಯ ಮಟ್ಟದ ಪ್ರಶಸ್ತಿಯನ್ನು ಕೊಡಕ್ ಸಾಧ್ಯವಾ ಅಂತ ನಾನು ಯೋಚನೆ ಮಾಡ್ತಾ ಇದ್ದು, ನಿಮ್ಗೆ ಗ್ಯಾರಂಟಿ ಕೊಡಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನನ್ನ ಸದಸ್ಯರ ಜೊತೆ ನಾನು ಚರ್ಚೆ ಮಾಡಿ ತೀರ್ಮಾನವನ್ನ ತಗೋಬೇಕಾಗತ್ತೆ. ಹಾಗಾಗಿ ಆ ತರದ ಒಂದು ಸಂಬಂಧವನ್ನು ನಾವು ಪರಸ್ಪರ ಏರ್ಪಾಟ್ ಮಾಡ್ಕೊಂಡಾಗ ಮಾತ್ರ ಕನ್ನಡದ ಶಕ್ತಿ ಬರುತ್ತೆ, ಕನ್ನಡ ಸಿನಿಮಾಗಳ ಶಕ್ತಿ ಬರುತ್ತೆ, ಕನ್ನಡ ಸಾಹಿತ್ಯಕ್ಕೂ ಶಕ್ತಿ ಬರುತ್ತೆ. ಇವೆಲ್ಲ ಪರಸ್ಪರ ಸಂಬಂಧ ಇರೋವು, ಇವೆಲ್ಲ ಪರಸ್ಪರ ಪ್ರೀತಿ ಇರೋವು. ಈ ಪ್ರೀತಿಯ ಬಾಂಧವ್ಯ ಅನ್ನೋದಿದೆಯಲ್ಲ, ಬಹಳ ದೊಡ್ಡದು. ಆ ಬಾಂಧವ್ಯ ಹೇಗಿತ್ತು ಅನ್ನುವಂಥದ್ದನ್ನ ಈ ಸಿನಿಮಾದಲ್ಲಿ ನೀವು ನೋಡಕ್ ಸಾಧ್ಯ ಇದೆ. ಮುಂದೆ ಮಾತಾಡೋರು ಸಿನಿಮಾದ ಅನೇಕ ವಿವರಗಳನ್ನ, ಅದರ ಹಾಡುಗಳ ಬಗ್ಗೆ, ಸಂಗೀತದ ಬಗ್ಗೆ, ಅದರ ತಾಂತ್ರಿಕತೆಯ ಬಗ್ಗೆ ಬಹಳ ಸ್ಪಷ್ಟವಾಗಿ ನಿಮ್ಗೆ ಚಿತ್ರಣವನ್ನ ಕೊಡುವಂತವ್ರು ಇದ್ದಾರೆ. ನಾನು ಬೇಗ ಹೋಗ್ಬೇಕಾಗಿರೋದ್ರಿಂದ ಟೀಸರ್ನ ಈ ಮೂಲಕ ಉದ್ಘಾಟನೆಯನ್ನು ಮಾಡಿ ಒಂದು ಟೀಸರ್ ನೋಡಿಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಈ ಚಿತ್ರತಂಡಕ್ಕೆ, ಮುಖ್ಯವಾಗಿ ಈ ಚಿತ್ರದ ನಮ್ಮ ನಮ್ಮ ರಮಾನಂದ ಹೇಳ್ತಾ ಇದ್ರು, dharma keerthiraj ಅವರ ಪುತ್ರ ಅಂತ ಹೇಳಿ. ಬಹಳ ಸಂತೋಷ ಆಯ್ತು. ನಿಮ್ಮಂತ ಹುಡುಗರು ಬೆಳಿಬೇಕು ಕನ್ನಡದಲ್ಲಿ. ಅನೇಕ ಜನ ಕಲಾವಿದರು ಇಲ್ಲಿ ಇದ್ದಾರೆ. ಈ ಎಲ್ಲ ತರುಣರಿಗೆ, ತರುಣಿಯರಿಗೆ ನಾನು ಶುಭವನ್ನು ಹಾರೈಸಿ, ಈ ಚಿತ್ರತಂಡಕ್ಕೆ ಒಳ್ಳೆಯದಾಗಲಿ, ಸಿನಿಮಾ ಯಶಸ್ಸು ಗಳಿಸಲಿ ಅಂತ ಮನಃಪೂರ್ವಕವಾಗಿ ಹಾರೈಸಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದ.
ತುಂಬಾ ಸೊಗಸಾಗಿ.